Friends, come on, come on.
ಹಾಂ
ಗೋಲುಕತೆ ಬಾಬಾ, ನೀ ಬರಬೇಕಾ?
ಹಾಂ ಹಾಂ ಹಾಂ
ನೀನು ಬರಬೇಕಾ? ಗೋಲುಕತೆ ಬಾಬಾ, ಬಣ್ಣ
ಹಾಂ
ಬಣ್ಣ ಮಮ್ಮಿ ಚೋಚು ಬಣ್ಣ
ಹಾಂ ಬಣ್ಣ, ಓಕೆ. ಹಾಂ ಹಾಂ ಬಣ್ಣ. ಇವತ್ತೇನು ಇವತ್ತು ಮಮ್ಮಿದು?
ಮಮ್ಮಿ ತಾಪಿ
ಹಾಂ, ವಿಶ್ ಮಾಡಲ್ಲ ಮಮ್ಮಿಗೆ?
ಇಟ್ಟು ಮಾಡ್ತೀನಿ ಕೊಡಕ್ಕೆ.
ಹ್ಞೂ.
ಆಪಿ mummy.
Thank you.
Happy birthday mummy.
Mummy kiss. Thank you baby. So ಈಗ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡಬೇಕು. ಹ್ಞೂ, ನೀರು ಬೇಕಾ? ಹ್ಞೂ.
ನೀವು ಬೇಕಾದ್ರೆ ಗೊತ್ತುಲ್ಲ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನನ್ನ ಬರ್ತ್ಡೇ ದಿನ ನಾನು ಯಾವ ರೀತಿ ಬರ್ಡೇನ ಸೆಲೆಬ್ರೇಟ್ ಮಾಡಿಕೊಂಡೆ ಅಂತ ಅಂದ್ಬಿಟ್ಟು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿ ಸ್ನಾನ ಎಲ್ಲ ಮುಗಿಸಿ ಪೂಜೆನ ಮಾಡ್ತಾಯಿದ್ದೆ. ಸೊ ಅಷ್ಟೊತ್ತಿಗೆ ಮಕ್ಕಳು ಕೂಡ ಬಂದರು. ಹಾಯ್, ಹೊಸ ಡ್ರೆಸ್ಸು ಮನೆ
ದಂಗ ಅಮ್ಮಿ
ಬಂಗಾರಿ ಒಳ್ಳೆ ಚೆನ್ನಾಗಿದೆ,
ಒಳ್ಳೆ ಚಂತೆ ತೊಳೆದ
ಚೆನ್ನಾಗಿದೆ. Thank you baby.
ಉಲ್ಟಾ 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 ಇಲ್ಲಿ ಚೊಚ್ಚು ಸರಿ ಹಾಕಿಲ್ಲ ನಾನು. ಅದು ಅದು ಯಾರಲ್ಲಿದೆಯಕ್ಕ? ಇದು ಅದು ಜಾಡಲ್ಲ ಹಾಕೋದು.
So friends, ಪೂಜೆ ಎಲ್ಲ ಮುಗಿಸಾಯ್ತು. ಸೊ ನನ್ನ ಪೂಜೆ ಮುಗಿಸೋಷ್ಟಿಗೆ ನನ್ನ ಮಕ್ಕಳು ಸತ ಬಂದರು. ಸೊ ಇದೇ ನನ್ನ ಬರ್ಡೇಗೆ ಹೊಸ dress, navy blue colour with white. ನನಗೆ ತುಂಬ ಇಷ್ಟ ಆಯಿತು, ನೋಡಿದ ತಕ್ಷಣವೇ ಇಷ್ಟಪಟ್ಟೆ. ಸೊ ಮಮ್ಮಿನೂ ತುಂಬಾ ಇಷ್ಟಪಟ್ಟರು. ಸೊ ಅದಕ್ಕೆ ಇದನ್ನೇ ಪರ್ಚೇಸ್ ಮಾಡಿದೆ. ಸೊ ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸು. ಸೊ ಇನ್ನು ಮಮ್ಮಿ ಮನೆಗೆ ಹೋಗಬೇಕು. ಸೊ ಫಸ್ಟ್ ದೇವರ ಆಶೀರ್ವಾದ ತಗೊಂಡೆ, ಈಗ ನೆಕ್ಸ್ಟ್ ಡ್ಯಾಡಿ ಮಮ್ಮಿ ಅವ್ರ ಆಶೀರ್ವಾದನೂ ಸತ ತಗೋಬೇಕು. ಸೊ ಮಮ್ಮಿ ಮನೆಗೆ ಹೋಗಿ ಡ್ಯಾಡಿ ಮಮ್ಮಿದು ಆಶೀರ್ವಾದ ತಗೊಂಡು ನಾನು ರೆಡಿಯಾಗಿ ನನ್ನ ಫ್ರೆಂಡ್ಸ್ನ ಮೀಟ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಹೋಟೆಲ್ಗೆ ಹೋಗಿದ್ವಿ. ನಾವಂತೂ ತುಂಬಾ ಬೆಸ್ಟ್ ಫ್ರೆಂಡ್ಸು. ಸೊ ನಾವು ಅವತ್ತಿನ ದಿನಾನೇ ಮೀಟಾಗಿ ಬರ್ಡೇ ಸೆಲೆಬ್ರೇಟ್ ಮಾಡ್ತೀವಿ, ಯಾರದೇ ಬರ್ಡೇ ಆದ್ರೂ. ಸೊ ಅವರು ಕೇಕೆಲ್ಲ ತೊಗೊಂಡು ಬಂದು ಹೋಟೆಲ್ಗೆಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ. ಸೊ ನಮ್ಮ ಏರಿಯಾದಲ್ಲೇ ಹೋಟೆಲ್ ಇತ್ತು, ಸಿಕೋರಿ ಅಂತ. ಸೊ ಇದು ತುಂಬಾ ಚೆನ್ನಾಗಿತ್ತು, ಚಾಟ್ಸು ಪರಾಟಾಸು ಎಲ್ಲನೂ. ಸೊ ಇವರು ಸತ ನನ್ನ ಕಿಟ್ಟಿ ಪಾರ್ಟಿ ಫ್ರೆಂಡು. ಸೊ ಇವಾಗ ಅವರು ಸತ ನನಗೆ ಕ್ಲೋಸ್ ಫ್ರೆಂಡ್ ಆಗಿದ್ದಾರೆ. ಸೊ ಅವರು ಕೂಡ ಬಂದಿದ್ದರು ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕೆ.
In this crazy Life we live, we all need someone to hold.
So ನಾನು ಈ ಡ್ರೆಸ್ನ ತೊಗೊಂಡಿದ್ದು ಅಮೆಝಾನಲ್ಲಿ. ಸೊ ಕ್ವಾಲಿಟಿ ವೈಸು ಅಷ್ಟೇ ತುಂಬ ಚೆನ್ನಾಗಿದೆ. ನೋಡಿದ ತಕ್ಷಣವೇ ನನಗೆ ಇಷ್ಟ ಆಯಿತು ಈ ಡ್ರೆಸ್ಸು. ನಾನು ತುಂಬ ಜಾಸ್ತಿ ಶಾಪಿಂಗ್ ಮಾಡೋದು ಆನ್ಲೈನಲ್ಲೇ. ಆಚೆ ಕಡೆ ಹೋಗಿ ನಾನು ಶಾಪಿಂಗ್ ಮಾಡೋದು ತುಂಬಾ ಕಮ್ಮಿ. ಸೊ ಇದೊಂಥರ ಚೆನ್ನಾಗಿತ್ತು colour, white navy blue alternate ಆಗಿತ್ತು, ಇಷ್ಟ ಆಯಿತು, ಅದಕ್ಕೆ ತೊಗೊಂಡೆ. ಸೊ ಇದು ಕೇಕ್ ಬಂದುಬಿಟ್ಟು ಮ್ಯಾಂಗೋ ಫ್ಲೇವರು. ಸೊ ಕೇಕು ಅಷ್ಟೇ ತುಂಬಾ ಚೆನ್ನಾಗಿತ್ತು.
In this crazy life we live, we all need someone to hold, a friend to light the way when the world starts to unfold. Through all the ups and downs, the highs and lows we share, we'll stick together, ride or die. Let's show we really care. Through thick and thin, you've been there by my side, a shoulder to lean on when the tears couldn't hide. You're the one who lifts me up when I'm feeling down. With you, my friend.
So mummy ಕೂಡ ಕೇಕ್ನ ತರಿಸ್ತೀನಿ ಅಂತ ಹೇಳ್ತಾಯಿದ್ರು. ಹಸ್ಬೆಂಡು ಕೂಡ ಕೇಕ್ ತರ್ತೀನಿ ಕಟ್ ಮಾಡು ಅಂದರು. ಬಟ್ ನಾನು ನನ್ನ ಫ್ರೆಂಡ್ಸೇ ತರ್ತಾರೆ ಸಾಕು, ನಾನು ಒಂದೇ ಕೇಕ್ನ ಕಟ್ ಮಾಡೋದು ಅಂತ ಅವ್ರಿಗೆ ಹೇಳ್ತಾ ಇದ್ದೆ. ಸೊ ಕೇಕೆಲ್ಲ ಕಟ್ ಮಾಡಿ ಆದಮೇಲೆ ಚಾಟ್ಸ್ನೆಲ್ಲ ತಗೊಂಡು ಮಾತಾಡಿಕೊಂಡು ತಿಂತಾಯಿದ್ವಿ. ಸೊ ಫ್ರೆಂಡ್ಸ್ ಜೊತೆ ಮಾತಾಡಿಕೊಂಡು ತಿಂದರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಸೊ ನನ್ನ ಬರ್ಡೇ ಇದ್ದಿದ್ದು ಆಗಸ್ಟ್ ಏಯ್ತು. ಸೊ ಈ ಸತಿ ತುಂಬಾ ಸ್ಪೆಷಲ್ಲು. ಸೊ ಇನ್ಸ್ಟಾಗ್ರಾಮಲ್ಲಿ ತುಂಬ ವೈರಲ್ ಆಗಿತ್ತು ಈ ರೀಲ್ಸ್ ಎಲ್ಲ. ಸೊ ತ್ರಿಬಲ್ ಏಯ್ಟ್ ಅಂತ. ಸೊ ಏಯ್ತ್ ಡೇಟು, ಮಂತ್ ಕೂಡ ಏಯ್ತು, ಮತ್ತು year two thousand twenty four. So count ಮಾಡಿದ್ರೆ ಏಯ್ಟೇ ಬರುತ್ತೆ. ಸೊ ತ್ರಿಬಲ್ ಏಯ್ಟ್ ಅಂತ. ಸೊ ಏಯ್ಟ್ ವಿಶಸ್ನ ನಾವು ಅಂದ್ಕೊಂಡ್ರೆ ಮ್ಯಾನಿಫೆಸ್ಟ್ ಡೇ ಅಂತ ಕೂಡ ಹೇಳ್ತಾಯಿದ್ರು. ಸೊ ನಾನು ಕೂಡ ವಿಶ್ ಮಾಡಿಕೊಂಡೆ. ಸೊ ನೀವು ಎಲ್ಲ ಮಾಡ್ಕೊಂಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್ ಜೊತೆ ಬರ್ಡೇ ಸೆಲೆಬ್ರೇಟ್ ಆಯಿತು. ಇವಾಗ ಫ್ಯಾಮಿಲಿ ಟೈಮ್.
ಸೊ ಫ್ರೆಂಡ್ಸ್, ನಮ್ಮಮ್ಮ ಹೆಸರುಬೇಳೆ ಪಾಯಸ ಮಾಡಿದ್ದಾರೆ. ನನ್ನನ್ನು ಕೇಳಿದರು ಏನು ಸ್ವೀಟ್ ಮಾಡೋಣ ಅಂತ. ಸೊ ನನಗೆ ನಮ್ಮಮ್ಮ ಹೆಸರುಬೇಳೆ ಪಾಯಸನೂ ಸತ ಚೆನ್ನಾಗಿ ಮಾಡ್ತಾರೆ, ಶಾವಿಗೆ ಪಾಯಸನೂ ಚೆನ್ನಾಗಿ ಮಾಡ್ತಾರೆ. ಬಟ್ ನಾನು ಶಾವಿಗೆ ಪಾಯಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಮ್ಮಮ್ಮಂಗೆ ಡಿಫ್ರೆಂಟಾಗಿ ಹೆಸರುಬೇಳೆ ಪಾಯಸ ಮಾಡು ಮಮ್ಮಿ ಅಂತ ಹೇಳಿದ್ದೆ. ಸೊ ಮಮ್ಮಿ ಮಾಡಿದ್ದಾರೆ.
ಸೊ ನನಗೆ ನನ್ನ ಬರ್ತ್ಡೇ ದಿನ ಮಮ್ಮಿ ಡ್ಯಾಡಿ ಇಬ್ಬರೂ ಸ್ವೀಟ್ ತಿನ್ನಿಸಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಚಿಕ್ಕ ವಯಸ್ಸಲ್ಲಿದ್ದಾಗ ಕೇಕ್ನ ಕಟ್ ಮಾಡಿಸಿ ತಿನ್ನಿಸೋರು. ಆಮೇಲೆ ಕೇಕ್ ಕಟ್ ಮಾಡೋದನ್ನ ಸ್ಟಾಪ್ ಮಾಡಿದ್ವಿ. ಆವಾಗ ಸ್ವೀಟ್ ಮಾಡೋರು ಮನೇಲಿ, ಅದನ್ನು ಇಬ್ಬರು ಸತ ತಿನ್ನಿಸೋರು. ಸೊ ನನಗೆ ಈಗಲೂ ಸತ ಅದೇ ಅಭ್ಯಾಸ. ಸೊ ಮಮ್ಮಿ ತಿನ್ನಿಸಿದ್ರು, ಡ್ಯಾಡಿ ಆಚೆ ಹೋಗಿದ್ರು.
ಮಮ್ಮಿ ಬರ್ಡೇಗೆ ರೆಡಿ ಆಗಿದ್ಯಪ್ಪ?
ಕಮಲ್.
ಕಮಾನ್. ಹಾಂ,
ಹ್ಯಾಪಿ ಬರ್ತ್ಡೇ ಆಕತ್ತೆ.
ಯಾರ್ದು ಹ್ಯಾಪಿ ಬರ್ಡೇ?
ಮಮ್ಮಿ ಹ್ಯಾಪಿ ಬರ್ತ್ಡೇ.
ಏನ್ ಕೊಟ್ಟೆ ಮಮ್ಮಿಗೆ ನೀನ್ ಗಿಫ್ಟು?
ಚಿತ್ತ ಕತ್ತೆ ಮಮ್ಮಿ.
ಏನ್ ಕೊಟ್ಟೆ ಗಿಫ್ಟ್ ಮಮ್ಮಿಗೆ? ಏನು ಕೊಟ್ಟೆ ಇಲ್ಲ ಇನ್ನು ಗಿಫ್ಟ್. ಸುಮ್ಮನೆ ಬೆಳಗಿಂದ ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಅಂತ ಹೇಳ್ತಾನೆ ಇದಾರೆ ಇಬ್ರು. ಏನು ಕೊಟ್ಟೆ ಇಲ್ಲ ಗಿಫ್ಟ್?
ಮತ್ತೆ
ಹಾ,
ಹ್ಯಾಪಿ ಬರ್ಡೇ ಅನ್ನು.
ಹೇಳು.
ಹೇಳು, ಹ್ಯಾಪಿ ಬರ್ಡೇ.
ಹ್ಯಾಪಿ
ಜೋರಾಗಿ ಹೇಳು. ಈಗ ಹೇಳಪ್ಪ.
ಹೇಳು ಮಗಳೇ, ಹ್ಯಾಪಿ ಬರ್ಡೇ.
ಹ್ಯಾಪಿ
ಜು ಗಟ್ಟಿ ಹೇಳಕ್ಕ, happy birthday.
birthday. Happy birthday.
thank you, thank you Artha baby. ಹ್ಞೂ, ಇಲ್ಲಿ ಅರ್ಥ, ಇಲ್ಲಿ ನೋಡು. Hi
Hi.
Hi. So ಈ ಪಾಪು ಬಂದು ನನ್ನ ಫ್ರೆಂಡ್ ಪಾಪು, ಅಂದರೆ ನಮ್ಮ ಮನೆ ಕೆಳಗಡೆನೇ ಇರೋದು. ಸೊ ಇವಳಿಗೆ ಒಂದೂವರೆ ವರ್ಷ ಇವಾಗ. ಸೊ ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡ್ತಾಯಿದ್ಲು. ಅವ್ರ ಮಮ್ಮಿ ಹೇಳ್ಕೊಡ್ತಾ ಇದ್ದಿದ್ದು ಎಷ್ಟು ಮುದ್ದಾಗಿ ಹೇಳ್ತಾ ಇದ್ಲು.
Happy birthday.
birthday ಹೇಳು. Happy ಅಲ್ಲಿ ಹೇಳಕ್ಕ, ಹ್ಯಾಪಿ ಬರ್ಡೇ ಹೇಳ ಆಂಟಿಗೆ. ಅಲ್ಲಿ ಅಲ್ಲಿ ಕಾಣ, ಅಲ್ಲಿ ಕಾಣ, ಆಂಟಿ ಕಾಣ.
ಇಲ್ಲಿ ಇಲ್ಲಿ.
ಹ್ಯಾಪಿ ಬರ್ಡೇ ಅನ್ನ.
Happy birthday.
ಹಾಂ, thank you. So mummy ದೇವಸ್ಥಾನಕ್ಕೆ ಹೋಗು ಅಂತ ಹೇಳಿದರು. ಬೆಳಗ್ಗೆನೇ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಹೋಗೋಕ್ಕಾಗಿದ್ದಿಲ್ಲ. ಸೊ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿದ್ದೆ. ಸೊ ಮಕ್ಕಳು ನಾನು ರೆಡಿಯಾಗಿದ್ದನ್ನು ನೋಡಿಬಿಟ್ಟು ಅವರು ಸತ ನಾವು ರೆಡಿ ಆಗಬೇಕು ಅಂತ ಅಂದ್ಬಿಟ್ಟು ಅವರೇ ಆ ರೆಡ್ ಕಲರ್ ಫ್ರಾಕ್ನ ತಗೊಂಡು ಹಾಕ್ಕೊಂಡು ರೆಡಿಯಾಗಿ ನನ್ನ ಜೊತೆ ಬಂದರು. ಸೊ ದೇವಸ್ಥಾನ ಮುಗಿಸ್ಕೊಂಡು ನಾವು ಡೊಮಿನೋಸ್ ಪಿಜ್ಜಾಗೆ ಹೋದ್ವಿ. ನನ್ನ ಮಕ್ಳಿಗೂ ಪಿಜ್ಜಾ ಇಷ್ಟ, ಎಸ್ಪೆಷಲಿ ಡೊಮಿನೋಸ್ದು ಅಂದರೆ ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ. ಸೊ ಅವ್ರು ಅಲ್ಲೇ ಕರ್ಕೊಂಡು ಹೋಗೋದು ಡೊಮಿನೋಸ್ಗೆ.
In this crazy life we live, we all need someone to hold, a friend to light the way when the world starts to unfold. Through all.
ಬಿಡುತ್ತಮ್ಮ, ಬಿಡುತ್ತಾ? ಇನ್ನೊಂದು ನೋಡು.
ಸೊ ಬರ್ತ್ಡೇ ಗಿಫ್ಟಾಗಿ ನನ್ನ ಹಸ್ಬೆಂಡು ನನಗೆ ದುಡ್ಡೇ ಕೊಟ್ಬಿಡ್ತಾರೆ. ಅವ್ರು ಯಾವುದೇ ರೀತಿ ಸರ್ಪ್ರೈಸ್ ಗಿಫ್ಟ್ ಆಗಲಿ ಇದುವರೆಗೂ ಮಾಡಿಲ್ಲ. ಮದುವೆ ಆಗಿ ಲೆವೆನ್ ಇಯರ್ಸ್ ಆಯಿತು, ಅವಾಗಿಂದನೂ ಅವರು ದುಡ್ಡೇ ಕೊಡೋದು.
ಮಮ್ಮಿ ಡ್ಯಾಡಿನೂ ಅಷ್ಟೇ ದುಡ್ಡೇ ಕೊಟ್ಬಿಡ್ತಾರೆ. ಸೊ ನಾನು ಅದರಲ್ಲಿ ಶಾಪಿಂಗ್ ಮಾಡ್ತೀನಿ. ನನಗೆ ತುಂಬ ಇಷ್ಟ ಹ್ಯಾಂಡ್ ಬ್ಯಾಗ್ಸು ಮತ್ತು ಡ್ರೆಸ್ಸಸ್ಸು ಇಲ್ಲ ಸ್ಯಾರೀಸು ಆ ಥರ ತೊಗೊಂಡು ಇಟ್ಕೊತೀನಿ, ಗ್ಯಾಪ್ನವಾಗಿರಲಿ ಅಂತ ಅಂದ್ಬಿಟ್ಟು. ಸೊ ಈ ರೀತಿ ನನ್ನ ಬರ್ತ್ಡೇ ಸೆಲೆಬ್ರೇಷನ್ ಆಯಿತು ಫ್ರೆಂಡ್ಸ್ ಜೊತೆ ಮತ್ತು ಫ್ಯಾಮಿಲಿ ಜೊತೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪುಟ್ಟದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ಕೂಡ ಫಾಲೋ ಮಾಡಿ. Thank you for watching and bye bye.